SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ಈ ದಿವಸ ನಾವು ನಾಗರಿಕ ಅಧಿಕಾರ ಸಂರಕ್ಷಣಾ ವೇದಿಕೆಯಿಂದ ಶಾಮನೂರು ಶಿವಶಂಕರಪ್ಪನವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಅರ್ಪಿಸಿದ್ದಾರೆ ಹರಿಹರದಲ್ಲಿ. ಒಂದೆರಡು ಮಾತುಗಳನ್ನು ಕೇಳೋಣ.
ಫಿರೋಜ್ ಇರ್ಫಾನ್ ಎಮ್ ಎಚ್ ಅಂತೇಳಿ ಹೇಳಿ.
ಶಿವಶಂಕರಪ್ಪರ ಬಗ್ಗೆ ಒಂದೆರಡು ಮಾತಾಡಿ.
ನಾವು ಆ, ನಮ್ಮ ಜಿಲ್ಲೆಯಲ್ಲಿ, ಜಿಲ್ಲೆ ಅಲ್ಲ ಮತ್ತು ಇಡೀ ರಾಜ್ಯದಲ್ಲಿ, ರಾಜ್ಯ ಎಲ್ಲ ಇಡೀ ದೇಶದಲ್ಲೇ ತೊಂಬತ್ತೈದನೇ ವಯಸ್ಸಲ್ಲಿ ಶಾಸಕ ಅಂಥೇಳಿ ಗಿನ್ನಿಸ್ ರೆಕಾರ್ಡ್ ಅಂತ ಹೇಳಿದರೆ ಅದು ಶಾಮನೂರು ಶಿವಶಂಕರಪ್ಪನವರು. ಈಗ ನಮ್ಮ ಮುಂದೆ ಅವರು ಇಲ್ಲ. ಅವರು ಇಡೀ ಜೀವನವನ್ನು ಬಡವರ ಜನಕ್ಕೆ, ದಾವಣಗೆರೆ ಜಿಲ್ಲೆಗೆ ಮತ್ತು ಈ ರಾಜ್ಯದ ಜನತೆಗೆ ಏನು ಕೊಟ್ಟಿದ್ದಾರೆ ಕೊಡುಗೆ, ಬಾಪೂಜಿ ವಿದ್ಯಾಸಂಸ್ಥೆ ಕೊಟ್ಟಿದ್ದಾರೆ, ಬಾಪೂಜಿ ಆಸ್ಪತ್ರೆಯನ್ನು ಮಾಡಿದ್ದಾರೆ, ಮೆಡಿಕಲ್ ಕಾಲೇಜ್ ಇದೆ, ಎಲ್ಲ ಸೌಲಭ್ಯವನ್ನು ಮಾಡಿದ್ದಾರೆ. ಅಂತಹ ವ್ಯಕ್ತಿಗಳು ಮತ್ತೆ ಹುಟ್ಟಿ ಬರೋಕ್ಕೆ ಅಂತ ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ನಾವು ನಾಗರಿಕರ ಸಂರಕ್ಷಣಾ ಅಸೋಸಿಯೇಷನ್ ದಾವಣಗೆರೆ ಮತ್ತು ಹರಿಹರ ವತಿಯಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಶ್ರದ್ಧಾಂಜಲಿಯನ್ನು ನಾವು ಮಾಡಿದ್ದೇವೆ. ನಮಗೆ ಇಲ್ಲಿ ಮಾತಾಡಕ್ಕೆ ಕೊಟ್ಟ ನಮ್ದು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇವೆ.
ನಮ್ಮ ಅಧ್ಯಕ್ಷರಾದ ಗೀತಾ ಮೇಡಮ್ ಅವರು ಇದ್ದಾರೆ, ಅವ್ರ ಹತ್ರ ಒಂದೆರಡು ಮಾತ್ಕೊಂಡು ಕೇಳೋಣ.
ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶಿವಶಂಕರಪ್ಪಾಜಿಯವರು ಕೂಡ ನಿನ್ನೆ ಸಭಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರು ಕೂಡ ಅವರು ದಕ್ಷಿಣ ವಲಯದಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಅಪ್ಪಾಜಿಯವರು ನಿಜವಾಗ್ಲೂ ಎಲ್ಲರೂ ಇವತ್ತು ಹೆಮ್ಮೆ ಪಡೋವಂಥ ವಿಷಯ. ತೊಂಬತ್ತೈದು ವರ್ಷ ವಯಸ್ಸಾಗಿದ್ದರೂ ಕೂಡ ಅವ್ರು ಯಾವತ್ತು ಯಾವತ್ತೂ ಅವರ ಇದನ್ನು ಅವ್ರು ಬಿಟ್ಕೊಡ್ಲಿಲ್ಲ. ಏನಂತೇಳಿದ್ರೆ ಅವರ ಗತ್ತು, ಅವ್ರ ಗಾಂಭೀರ್ಯ, ಅವ್ರ ಧೈರ್ಯ, ಅವ್ರ ಸಾಹಸ, ನಾನಿನ್ನೂ ಬದುಕ್ತೀನಿ, ನಾನಿನ್ನೂ ಮುಂದೆ ಬಾಳ್ತೀನಿ, ನಾನಿನ್ನೂ ಹತ್ತಾರು ಜನಕ್ಕೆ ಒಳ್ಳೇದು ಮಾಡಬೇಕು, ಬಡ ಮಕ್ಕಳಿಗೆ ಒಂದು ಶಾಲೆಯಲ್ಲಿ ಅನುದಾನ ಇರ್ಬೋದು, ಆಮೇಲೆ ಬಡ ಜನಗಳಿಗೆ ಒಂದು ನಾನು ನೆರಳು ಮಾಡೋದಿರ್ಬೋದು, ಸೈಟ್ ಮಾಡೋದಿರ್ಬೋದು, ಮಾಡೇ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಅವರಲ್ಲಿ ತುಂಬ ಇತ್ತು. ಅದೇನೋ ಅಚಾತ್ ಏನಾಯ್ತೋ ಗೊತ್ತಾಗಲಿಲ್ಲ, ಅವ್ರಿಗೆ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರು ಆಗಿಬಿಟ್ಟು ಇದು ಹಿಂಗಾಗಿರೋದು ನಮಗೂ ಕೂಡ ತುಂಬ ದುಃಖ ಇದೆ. ಯಾಕಂದರೆ ಇನ್ನು ಮುಂದೆ ಆ ಜವಾಬ್ದಾರಿನ ಇವತ್ತು ಮಲ್ಲಿಕಾರ್ಜುನ್ ಪ್ರಭಾ ಮಲ್ಲಿಕಾರ್ಜುನ್ ಅಕ್ಕವ್ರು ಇರ್ಬೋದು, ಆಮೇಲೆ ಬ್ರದರ್ ಮಲ್ಲಿಕಾರ್ಜುನ್ ಬ್ರದರ್ ಇರ್ಬೋದು, ಅವರು ಕೂಡ ತಂದೆಯವ್ರಿಗಿಂತ ಹೆಚ್ಚಿನ ಸಪೋರ್ಟ್ ತಗೊಂಡು ತಂದೆಯವ್ರಿಗಿಂತ ಹೆಚ್ಚಿನ ಸಹಾಯ ಬಡ ಮಕ್ಕಳಿಗಿರಲಿ ಬಡವರಿಗಿರಲಿ ಸಹಾಯ ಮಾಡಲಿ ಅಂತ ಹೇಳ್ತಾ ಇವತ್ತು ನಾನು ಒಂದೆರಡು ಮಾತಾಡಲಿಕ್ಕೆ ಇವತ್ತು ಅವಕಾಶ ಮಾಡ್ಕೊಂತ ನಮ್ಮ ಸ್ಮಾರ್ಟ್ ನ್ಯೂಸ್ ನಾಗರಿಕ ಸಂಸ್ಥೆಯವ್ರಿಗೂ ಕೂಡ ಅಸೋಸಿಯೇಷನ್ಸ್ ಅವ್ರಿಗೂ ಕೂಡ ಇವತ್ತು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ.
ನನ್ನ ಹೆಸರು ಅರುಣ್ ಅಂತ, ದಾವಣಗೆರೆಯಿಂದ. ನಾನು ಕಾರ್ಮಿಕರ ವಿಭಾಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ತುಂಬ ದುಃಖ ಆಗಿದ್ದೆ, ಯಾಕಂದರೆ ತುಂಬ ಅಪ್ಪಾಜಿ ನಮಗೆ ಭಾಳ ಸ್ಪನ್ಸರ್ ಎನ್ ಜಿ ಒದಲ್ಲಾಗಿರ್ಬೋದು, ಅಂದರೆ ನಮಗೆ ಏನು ನಾವು ಹೇಳಿದ್ರು ಒಂದು ಲೋನಿನ ವಿಷಯದಲ್ಲಾದರೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಮೇಡಮರ ಸಹ ತುಂಬ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನೂ ನಮಗೆ ಈಗ ಅಪ್ಪಾಜಿನ ಅಂದ್ಕೊಂಡ್ರೆ ಹೇಳೋಕ್ಕಾಗಲ್ಲ, ತುಂಬ ದುಃಖ ಆಗಿದೆ.
ಆದರೆ ಬಟ್ ಏನಂದರೆ ತುಂಬ ನಾವು ಯಾವತ್ತೇ ಏನೇ ಹೋಗಲಿ ನಮಗೆ ಸ್ಪಂದಿಸ್ತಾರೆ. ಮೇಡಮ್ಮರಾಗಿರ್ಬೋದು, ಮತ್ತು ಮಲ್ಲಣ್ಣ ಸರ್ ಆಗಿರ್ಬೋದು, ಒಂದು ಕೇಸ್ ವಿಷಯದಲ್ಲಿ ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ ಅಂದರೆ ಇಪ್ಪತ್ತೊಂಬತ್ತನೇ ವಾರ್ಡಿಗೆ ತುಂಬ ದುಃಖ ಆಗುತ್ತೆ, ಹೇಳೋಕ್ಕಾಗಲ್ಲ. ಅವ್ರ ಕುಟುಂಬ ಶಾಂತಿವಾಗಿರಲಿ, ದುಃಖದಿಂದಿದ್ದಾರೆ. ಒಂದು ಏನಂದರೆ ತುಂಬ ದುಃಖ ಆಗುತ್ತೆ, ಹೇಳೋಕ್ಕಾಗಲ್ಲ.
ಹರಿಹರ ತಾಲೂಕು ಮಾದಿಗ ಜನಾಂಗದ ಅಧ್ಯಕ್ಷ. ಇವತ್ತು ಶಾಮನೂರು ಶಿವಶಂಕರಪ್ಪ ಅವರು ನಿನ್ನೆ ತೀರ್ಕೊಂಡು ಭಾಳ ದುಃಖಕರವಾಗಿದೆ ನಮ್ಮ ದಾವಣಗೆರೆ ಜಿಲ್ಲೆ. ಯಾಕೆಂದರೆ ಇವತ್ತೇನಾದರೂ ನಮ್ಮ ಕರ್ನಾಟಕದಲ್ಲಿ ಭೂಪಟದಲ್ಲಿ ದಾವಣಗೆರೆ ಅಂತ ಏನಾದರೂ ಗುರ್ತ ಪಡಿಸಿದರೆ ಅದಕ್ಕೆ ಕಾರಣ ಶಾಮನೂರು ಶಿವಶಂಕರ ಶಿವಶಂಕರಪ್ಪ ಸರ್. ಇವತ್ತು ಅವ್ರು ಇರೋದಕ್ಕೆ ದಾವಣಗೆರೆ ಅನ್ನೋದು ನಮ್ಮ ಕರ್ನಾಟಕದಾದ್ಯಂತ ಗೊತ್ತಾಗಿದೆ. ಅವ್ರು ಇರೋಕ್ಕೆ ಊರು ಪೂರ್ತಿ ಡೆವಲಪ್ಮೆಂಟ್ ಆಗಿದ್ದು ಪ್ರತಿಯೊಂದಾಯಿತು. ಅದನ್ನು ಅವರು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಾಗಲಿ, ಅವರು ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಆಗಲಿ, ಅದನ್ನು ದಯಮಾಡಿ ಅದೇ ಥರ ಅವ್ರು ಏನು ಗೌರವದಿಂದ ನಡ್ಕೊಂತ ಬಂದಿದ್ರಲ್ಲ, ಎಲ್ಲ ಜನಾಂಗನ್ನು ಗೌರವದಿಂದ ಕಾಣ್ತಿದ್ರು. ಇವರು ಅದೇ ಥರ ಬೆಳೀಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತಂದು ನಾನು ಕೇಳ್ಕೊಳ್ತೀನಿ.
ಕಾಂಗ್ರೆಸ್ ಅಧ್ಯಕ್ಷರಾದಂಥ ಎಸ್ ರಘುಪತಿ ಅವರು ಇದ್ದಾರೆ, ಅವ್ರ ಹತ್ರ ಒಂದೆರಡು ಮಾತಾಡೋಣ.
ರಘುಪತಿ. ಇವತ್ತು ನಮ್ಮ ಜಿಲ್ಲಾ ರಾಜ್ಯಕ್ಕೆ ಹೆಸರುವಾಸಿಯಾದಂಥ ಮಹಾನ್ ನಾಯಕರು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು, ಕೊಡುಗೈ ದಾನಿಗಳು. ಇಡೀ ನಮ್ಮ ದಾವಣಗೆರೆ ಜಿಲ್ಲೆಗೆ ಶಾಮನೂರು ಅಂದ್ರೆ ಶಿವಶಂಕರಪ್ಪನ ಹೆಸರು ಪ್ರಸ್ತಾವನೆ ಆಗೋದು. ಇವತ್ತು ನಮಗೆ ಭಾಳ ಇವತ್ತು ಇವತ್ತು ಏನಂದರೆ ನಮಗೆ ಅನ್ಯಾಯ ಆಗಿರೋದಂದರೆ ದಲಿತರಿಗೂ ಮತ್ತು ಅಲ್ಪಸಂಖ್ಯಾತರಿಗೂ ಬಡವರಿಗೆ. ಇವತ್ತು ಅವರು ದಲಿತರು, ಅಲ್ಪಸಂಖ್ಯಾತರು, ಬಡವರು ಏನೇ ನಾವು ಹೋಗಿ ಯಾವುದೇ ಒಂದು ಕೆಲಸ ಕೇಳಿ, ಏನೋ ಒಂದು ದೇಣಿಗೆ ಕೇಳಿ, ಇಲ್ಲಿವ್ರು ಇಲ್ಲ ಅಂದಿಲ್ಲ ಅವರು. ಅವರು ಕೊನೆ ಉಸಿರಿರೋವರೆಗೂ ನಮ್ಮ ನಮ್ಮ ಪರವಾಗಿನೇ ಸೇವೆ ಮಾಡ್ಕೊಂತ ಬಂದಾರೆ, ನಮ್ಮ ಪರವಾಗಿ ಹೋರಾಟ ಮಾಡ್ಕೊಂತ ಬಂದಾರೆ. ನಮ್ಮರು ಮುಕ್ಕಾಲು ಭಾಗ ದಾವಣಗೆರೆ, ಗಾಂಧಿನಗರ, ಹರಿಹರದವರು ಮುಕ್ಕಾಲು ಭಾಗ ಕೆಲಸ ಕೊಟ್ಟಾರ ಅವರು. ಇವತ್ತು ನಮಗೆ ಅನ್ನ ದಣಿಗಳು ಅವರು. ಅವ್ರು ಇವತ್ತು ಜೀವಂತವಾಗಿ ಇಲ್ಲ ಅಂದರೂ ಇವತ್ತು ಜೀವಂತವಾಗಿ ಅವ್ರ ಹೆಸ್ರಲ್ಲಿ ನಾವೆಲ್ಲ ಅನ್ನ ತಿಂತದವಿ. ಅವ್ರ ಆತ್ಮ ಚಿರಶಾಂತಿ ನೀಡಲಿ ಪಾ ಭಗವಂತ ಅಂತಂದು ಅವ್ರ ಕುಟುಂಬಕ್ಕೂ ಮತ್ತು ನಮ್ಮ ಎಸ್ ಎಸ್ ಮಲ್ಲಣ್ಣಗೆ ಇನ್ನೂ ಯಾವುದೇ ನಮ್ಮ ದೊಡ್ಡ ಸಾಹೇಬ್ರಂಗ ಶಿವಶಂಕರಪ್ಪನವ್ರ ಹೆಸರು ಮಾಡಿ ರಾಜ್ಯದಲ್ಲಿ ಬಡವ್ರ ಪರವಾಗಿ ಹೋರಾಟ ಮಾಡ್ಕೊಂಡು ಇವತ್ತು ಹೆಸರು ಉಳಿಸ್ಕೊಂಬಂದ್ರೆ ಅದೇ ಥರ ಶಿವಶಂಕರಪ್ಪನವರು ಮತ್ತು ನಮ್ಮ ಎಂ ಪಿ
ಪ್ರಭಾ ಮಲ್ಲಿಕಾರ್ಜುನ.
ಪ್ರಭಾ ಮಲ್ಲಿಕಾರ್ಜುನವರ ಅಮ್ಮರು ಅದೇ ರೀತಿಯಲ್ಲಿ ನಮ್ಮನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕಂತಂದು ಈ ಮೂಲಕ ನಮ್ಮ ಡಾಕ್ಟರ್ ಶಿವಶಂಕರಪ್ಪನವ್ರಿಗೆ ಅವ್ರ ಆತ್ಮಕ್ಕೆ ಶ ಚಿರಶಾಂತಿ ನೀಡಲಿ. ಎಲ್ಲ ನಿನ್ನೆ ಎಲ್ಲ ಸರ್ವಜನ ಸಮಾಜದ ಜನಾಂಗನೂ ಸೇರಿದರು. ಏಕೆಂದ್ರೆ ಬೇರೆ ಹತ್ರ ಪಕ್ಷಾತೀತವಾಗಿರ್ತದೆ, ಇಲ್ಲಿ ಪಕ್ಷಾತೀತವಾಗಿ ಎಲ್ಲ ಜನ ಸೇರಿದರು. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಅವರು ಒಳ್ಳೆ ಹೃದಯವಂತರು. ಅವ್ರು ಇಲ್ಲಿವರೆಗೆ ರಾಜಕಾರಣ ಮಾಡ್ತಾರೆ, ಆದರೆ ಪಕ್ಷಾತೀತವಾಗಿ ರಾಜಕಾರಣ ಮಾಡಲ್ಲ, ಎಲ್ಲರೂ ಒಳಗೂಡಿದ್ದ ರಾಜಕಾರಣ ಮಾಡ್ಕೊಂತ ಬಂದರು. ಹಂಗಾಗಿ ಈಗ ಎಸ್ ಎಸ್ ಮಲ್ಲಣ್ಣ, ಪ್ರಭಾ ಮಲ್ಲಿಕಾರ್ಜುನಮ್ಮರು ಇವತ್ತೆಲ್ಲ ನಮ್ಮನ್ನೆಲ್ಲ ಒಗ್ಗೂಡಿಸ್ಕೊಂಡು ಮುಂದುವರಿಬೇಕಂತಂದು ನಾವು ವಿನಂತಿಸ್ಕೊಳ್ತಿದ್ದೇವೆ. ನಮ್ಮ ಜೈ ಶಿವಶಂಕರಪ್ಪಾಜಿಗೆ ಆತ್ಮಶಾಂತಿ ನೀಡಲಿ ದೇವರು ಭಗವಂತ, ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅವ್ರ ಕುಟುಂಬಕ್ಕೆ.
ದಾವಣಗೆರೆ ದಣಿ ಸೋಲಿಲ್ಲದ ಸರ್ದಾರ ಡಾಕ್ಟರ್ ದಿವಂಗತ ಶಾಮನೂರು ಶಿವಶಂಕರಪ್ಪನವರ ಭಾವಪೂರ್ಣ ಶ್ರದ್ಧಾಂಜಲಿ. ದಾವಣಗೆರೆ ಜನತೆಯ ಪರವಾಗಿ, ನಮ್ಮ ಸ್ಮಾರ್ಟ್ ನ್ಯೂಸ್ ಪರವಾಗಿ ನಮ್ಮ ಕಡೆಯಿಂದನೂ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀವಿ. ದಾವಣಗೆರೆ ಜನತೆಗೆ ಹಾಗೂ ಅವರ ಕುಟುಂಬಕ್ಕೆ ದೇವರು ದುಃಖ ಭರಿಸುವ ಶಕ್ತಿ ಕೊಡಲಿ ಎಂದು ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ.